ಆ ಆ.
ಭೂಷಣ,
ಓ ಹೇಮ, ಅಳಬೇಡ ಮಾರಾಯ್ತಿ. ಕಣ್ಣಲ್ಲಿ ನೀರು ಬಾರದಿದ್ರು ಕೂಡ ದುಃಖ
ಕಣ್ಣಲ್ಲಿ, ನಿನ್ನ ಕಣ್ಣಲ್ಲಿ ಇಟ್ಟಿದ್ದೀನಿ ನೀನು.
ಎಂತಕ್ಕೆ
ನನ್ನ ಕಣ್ಣಲ್ಲಿ ನೀರು ಬರುವುದೇನ?
ಅದೇ ನೋಡುದು,
ಮತ್ತೊಬ್ಬರ ಕಣ್ಣಲ್ಲಿ ನೀರು ಬರುವುದನ್ನು ಕಾಣುವುದಕ್ಕಿದ್ದದ್ದು ನಾನು.
ಆದ್ರೂ ಅಳ್ತಾ ಇದೆಯಲ್ಲ.
ಇದು ಅಳುವಲ್ಲ, ಸಿಟ್ಟು, ಹತಾಶೆ, ನೋವು, ಅವಮಾನ, ಅವಮಾನ ಇಷ್ಟು ನನ್ನ ಪಾಲಿಗಾಯಿತು.
ಮತ್ತೆ ಸಿಟ್ಟು, ಹತಾಶೆ, ಹ್ಮ್ ಯಾಕೋ ನಿನಗಾಯ್ತಾ?
ಹೌದಾ?
ಯಾಕೆ
ನಿನ್ನೆ ದಿನ ನಾನು ದೇವಸ್ಥಾನಕ್ಕೆ ಹೋಗಿದ್ನೋ?
ಹೇಮ, ನೀ ದೇವಸ್ಥಾನಕ್ಕೆ ಹೋಗ್ತೀಯ?
ಹೌದು, ನಾನೇ ಹೋದದ್ದು.
ಒಳ್ಳೇದು.
ಹೋದಂತಹ ಸಂದರ್ಭ ಅಪ್ಪ ಪ್ರಸಾದ ಕೇಳಿದ್ರು.
ಆ ಹಾ
ಇನ್ನೇನು ಅಪ್ಪನಿಗೆ ಪ್ರಸಾದ ಕೊಡಬೇಕು ಎನ್ನುವ ಹಾಗೆ ಮುಂದಾದಂತಹ ಸಂದರ್ಭ, ಪಾಪಿ, ನೀಚ, ದುಷ್ಟ, ಅಧಮ, ತೆಗೆದಾಕ್ತವ.
ಆ ಏ ಹೇಮ ಹೇಮ ಹೇಮ,
ಎಂತದ ನಿನಗಲ್ವಾ?
ಮತ್ತೆ ಹಾ
ಅಷ್ಟೊತ್ತಿಗೆ ಒಬ್ಬ ದಾರಿಯಲ್ಲಿ ಹೋಗುವಂತಹ ಬಿಕಾರಿ ಅಲ್ಲಿವರೆಗಾಗಿ ಬಂದ.
ಹಾ ಆಮೇಲೆ ಹಾ
ಬಂದವನೇ ನನ್ನ ಕೈಯನ್ನು ಹಿಡಿದ, ನನ್ನ ಕೈಯನ್ನು ಹಿಡಿದ.
ಹೇಮ, ಅವನು ನಿನ್ನ ಕೈಯೂ ಹಿಡಿದ್ನ?
ಓ ಅಲ್ಲ, ನಿಮ್ಮ ಅಜ್ಜಿ ಕೈ ಹಿಡಿದದ್ದು. ಹೇ, ನಿನ್ನ ಕೈ ಹಿಡಿದ.
ಅಲ್ಲ, ಯಾಕೆ ಕೇಳು, ನೀನು ರಾಜಕುಮಾರಿ, ನಿನ್ನ ಕೈಯನ್ನು ಹಿಡಿಬೇಕು ಅಂತ ಅವನಿಗೆ ಎಷ್ಟು ಸೊಕ್ಕೆ.
ಹಾ ಹಾ, ಅದು ಕೇಳುವುದು ಹಾಗಲ್ಲ, ನಿನ್ನ ಕೈಯೂ ಹಿಡಿದ ಹೀಗೆ ಕೇಳು, ನಿನ್ನ ಕೈ ಹಿಡಿದ ಹಾಗಲ್ಲ, ಗೊತ್ತಾಯ್ತಾ?
ಯಾವ ಯಾವ ಕೈ ಹಿಡಿದ್ನೆ?
ಇರು ಎರಡು ಕೈಯಲ್ಲಿ ಒಂದು. ಹಾ, ಕೈ ಹಿಡ್ದ.
ಹಾ
ಹಾಗಾದ್ರೆ ನಾನು ರಾಜಕುಮಾರಿ ಎನ್ನುವ ಹಾಗೆ ತಿಳಿಯದೆ ಇಂತಹ ಕಾರ್ಯ ಮಾಡಿದ್ದಾನೋ ತಿಳಿದು ಕಾರ್ಯ ಮಾಡಿದ್ದಾನೋ ಗೊತ್ತಿಲ್ಲ.
ಆ
ಆದರೂ ಅವ ನನ್ನ ಕೈ ಮುಟ್ಟಿದ್ದರ ಫಲ ನನ್ನ ಮೈ ಮೈಲಿಗೆ ಆಗಿ ಹೋಯ್ತೋ, ಮೈಲಿಗೆ ಆಗಿ ಹೋಯ್ತು.
ಆ ಹೌದು ಹೇಮ, ಆ
ಅವ ಯಾರೋ ಏನೋ ಗೊತ್ತಿಲ್ಲ, ರಾಜಕುಮಾರಿಯ ಮೈ ಮುಟ್ಟುತ್ತಾನೆ ಅಂತ ಆದ್ರೆ ಜೀವನದಲ್ಲಿ ಅನುಭವಿಸಲೇಬೇಕು ಅವ.
ಬಿಡಬಾರ್ದು.
ಅವ ಯಾರು ಏನು ಎನ್ನುವ ಹಾಗೆ ಗೊತ್ತಿಲ್ಲ.
ಹ
ಅವನಿಗೆ ತಕ್ಕ ಶಿಕ್ಷೆ ಆಗಬೇಕು, ಅವನು ಸೆರೆಲಿಡ್ಬೇಕು, ಅವನಿಗೆ ಹೊಡಿಬೇಕು, ಬಡಿಬೇಕು, ಬಿಡಬಾರ್ದು.
ಹೇಮ ಹೇಮ ಹೇಮ, ನೀನ್ ತಲೆ ಬಿಸಿ ಮಾಡ್ಕೊಳ್ಬೇಡ್ವೆ, ನಾನಿಲ್ವೇನೆ ಹೇಮ?
ಓ ಇಲ್ಲ, ನಾನು ಅದೇ ಹೇಳಿದ್ದು.
ಅವ ಯಾರೇ ಇರಲಿ ಅಂತ.
ನೀ
ಹೇಮ, ನನಗೆ ಇಷ್ಟು ಅವ್ರಿಗೆ ಗೊತ್ತಿರ್ಲಿಲ್ಲ ಹೇಮ. ಆಯ್ತು, ಇವತ್ತಿದ್ರೆ ಹಿಡ್ಕೋ, ನಾಳೆ ಇದೇ ಜಾತಿಯದ್ದು ಒಳ್ಳೆ ಇಂಥದ್ದೇ ಸರ ಮಾಡಿ ಕೊಳ್ಳಿ ಹಾಕಿ ಬಿಡುವ, ತೆಗೆಯುವ ಪ್ರಶ್ನೆಯೇ ಇಲ್ಲ. ಹಿಡ್ಕೋ ಹೇಮ.
ಹೋಗಿ ನಿನ್ನ ಅಪ್ಪನಿಗೆ ಕೊಡು ಹೋಗು.
ಯಾಕೋ ಹೇಮ?
ಎಂತ ನಾನು ಕಾಯಿಲೆ ಉಂಟು ಅಂತ ಮಾಡಿದ್ಯಾ? ಏಯ್ ಅದಲ್ಲ, ಇದುವರೆಗೂ ನಾನು ಯಾರು ವಿಷಯದ ಕುರಿತಾಗಿ ಮಾತಾಡ್ತಾ ಇದ್ನೋ, ನನಗೆ ಅವಮಾನ ಆಯ್ತು ಅನ್ನೋ ಹೇಳಿದ್ನೋ, ಅವ ಬೇರೆ ಯಾರು ಅಲ್ಲ, ತಿರ್ಕ ಅಲ್ಲೋಡ, ಅವನೇ ಅವನೇ.
ಮತ್ತೆ ಆ ಪಾಪಿ, ಹಾ ಮತ್ತೆ ಇವನೇ.
ಅಲಯವಾದವಂತ ಮೆಚ್ಚಿದ ಪುರುಷ ಅಲಯವಾದವಂತ ಮೆಚ್ಚಿದ ಪುರುಷ ಮೈ ಬಸದೀರಣಿ ಮುಟ್ಟಿದ ಮೈ ಬಸದೀರಣಿ ಮುಟ್ಟಿದ ಸಹಿಸಲಾರದಗೆಲ್ಲ ಕುಲಕಿಸಿ ನಾನು ವೇದದೆ ಮಣಿ ಅಂತ
ಎಲ್ಲೋ ಅವಿವೇಕಿ, ಅಧಮ, ನೀಚ, ಪಾಪಿ, ದುಷ್ಟ, ಅಧಮ.
ಹಾ ಹಾ ಮುಂದುವರ್ಸ, ಹೇಳದ್ನೇ ಹೇಳಬೇಡ. ಎಲ್ಲವೋ ಪಾಪಿ, ನೀಚ, ದುಷ್ಟ, ಪಾಪಿ ಎಂತ ಮುಂದೆ ಶಬ್ದ ಸಿಗುದಿಲ್ವಾ?
ಯಾಕೆ ಅದಲ್ವೇ, ಅವನಿಗೆ ಭಯ ಆಗ್ಬೇಕು.
ಹಾ ಹಾ ಭಯ ಆಗುದು ಹೇಳು, ಹೇಳದ್ನೇ ಹೇಳಿದ್ರೆ ಭಯ ಆಗುದಿಲ್ಲ, ಬೇರೆ ಹೇಳ್ಬೇಕು.
ಆ ಮತ್ತೆ ಹಾಗುಂಟ ಬಿಡು ಸುಮ್ಮನೆ.
ಹಾ ಹಾ ಜೋರಾಗ
ಆಯ್ ಜೋರು ಅದೊಂದು ಅಡ್ಕೋ ಮಾರಾಯ್ತಿ.
ಜೋರಾಗ.
ನಾವು ಓಡೋದು ನೋಡಿದ್ರೆ, ಸುತ್ತಾಕೋದು ನೋಡಿದ್ರೆ ಒಳ್ಳೆ ಗುಡ್ಡಿ ಹೆಗ್ಣ ಹೊಡೆದಾಗ ಉಂಟು.
ಹಾ
ಏಮ ಏನಂದೆ?
ಓ ಗುಡ್ಡಿ ಹೆಗ್ಗುಳ ಅಂದೆ.
ಏ ನೀನ್ ನನಗೆ ಹಾಗೆ ಹೇಳುದೇನ?
ನಿನಗೆ ಹೇಳಿದ್ದು
ಇದೆಂತದ್ದಿದೆ ನನಗೆ ಅವ ಹಂಗಂದ?
ಎಂತದ? ಹ್ಞೂ ಅಂತ ಹೇಳು, ಮುಂದುವರ್ಸ್ತೀನಿ.
ಏ ಆಯ್
ಜೋರ ಜೋರಾಗ. ಹಾ
ಇದು ಗುಡ್ಡಿ ಹೆಗ್ಣ, ಅದೊಂದು ಚಿಟ್ಟ ಕೋಳಿ.
ಹಾ ನಾನು ನಾ ಚಿಟ್ಟಿಕೋಳಿ, ನೀ ಗುಡ್ಡಿ ಹೆಗ್ಗುಳ, ಅದು ಕಾಡ್ಕೋಳಿ, ಅದು ಕಾಡ್ಕೋಳಿ ಕಾಡ್ಕೋಳಿ ಅದು.
ಹೇಮ ಹಾ ಹಾ
ಆ ಅದು ಬಹಳ ಚುರುಕು, ಯಾರ ಕೈಗೂ ಸಿಗುದಿಲ್ಲ ಅದು.
ಹಾ ಬಾಯಿ ಚುರುಕ.
ಹೇಮ
ಹಾ ಎಂತ?
ವಿಷಯ ಗೊತ್ತಾಗ್ಲಿಲ್ಲ ನಿನಗೆ?
ಹಾ ಎಂತದು?
ಅವಾಗ ಹೇಳಿದ್ಯಲ್ಲ ಯಾರೋ ಏನೋ ಎಂತದ್ದು ಗೊತ್ತಿಲ್ಲ ಅಂತ.
ಹಾ ಏನು ಗೊತ್ತಾಯ್ತು?
ಇವಾಗ ಗೊತ್ತಾಯ್ತು ಹೇಮ, ಇವ ಹಕ್ಕಿ ಹಿಡಿಯುವವ, ಹಕ್ಕಿ ಹಿಡಿಯುವವ.
ಹಾ ಹಾಗಾದ್ರೆ ನಿಂಗೂ ಅವನಿಗೂ ಜೋಡಿ. ಹಾ
ಏ ಮುಚ್ಚಬಾಯ್. ಏಯ್ ನಿನಗೆ ಎಷ್ಟು ಸೊಕ್ಕು ಅಂತ ಕೇಳ್ತೇನೆ ಅಲ್ಲ, ಎಷ್ಟು ಧೈರ್ಯ ಅಂತ ಕೇಳ್ತೇನೆ. ಏ ಪಾಪಿ, ನಿನ್ಗೆ ಸ್ವಲ್ಪ ಆದ್ರೂ ಬುದ್ಧಿ ಉಂಟೇನ? ಓದಿಲ್ಲ ಅಂತಾದ್ರೂ ಹೋಗಿ ಹೋಗಿ ಇವಳು ಕೈ ಹಿಡಿಯುವುದೇನ ನೀನು?
ಜೋರಾಗ, ಏಳು ಕೈಯಲ್ಲ, ಜೋರಾಗ ಜೋರಾಗ.
ಅಲ್ಲ ರಾಜಕುಮಾರಿ ಆದಂತ ಈಕೆಯ ಕರವನ್ನು ಮುಟ್ಟಿದೆ ಅಂತ ಆದ್ರೆ ನಿನಗೆ ಎಷ್ಟು ಸೊಕ್ಕು ಕೇಳ್ತೇನೆ.
ಹಾ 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 ಹಾ
ಮಾಡಿದ್ದು ತಪ್ಪಾಯ್ತಂತ ಕ್ಷಮೆ ಕೇಳಿದ್ರು ಒಳ್ಳೆಯವನು, ಅದಿಲ್ಲ ಅಂತಾದ್ರೂ ಸಿಗಿದಾಗ್ತೇನೆ, ಎಚ್ಚರ.
ಹಾ ಇದು ಇದು ಮಾತು ಅಂತ ಹೇಳಿದ್ರೆ
ಮೀಸೆಯ ಹೊತ್ತರ
ಮೀಸೆ ಹೊತ್ತರೆ ಗಂಡಾಗುವನೇ ದಾಸ ಶಿರೋಮಣಿಯೇ, ದಾಸ ಶಿರೋಮಣಿಯೇ, ದೋಷೆಯ ತಪಸುತ್ತ ಮಣಿಪುರ ಬಂದಿಪ ನಾಸಿಗೆ ಬೇರಿಲ್ಲ.
ನಿನ್ನ ಬಂಡ್ ಬಾಳಷ್ಟು ಬೆಂಕಿ ಹಾಕ್ಲಿಕ್ಕೆ ಮಾನ ಬಿಟ್ಟವನೇ, ಮರ್ಯಾದೆ ಸತ್ತವನೇ, ಲಜ್ಜೆ ಕೊಟ್ಟವನೇ, ಪಿತ್ತ ಸತ್ತವನೇ, ಮೂರು ಬಿಟ್ಟವನೇ, ಹಣ ಬರಗಟ್ಟವನೇ, ಅನ್ನ ಶತ್ರುವೇ, ಭೂಭಾರಕನೇ.
ನೀನು ಯಾವಾಗ ಉದ್ಧಾರ ಆಗುದು ಯಾವಾಗ? ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ.
ಹಾ ಹಾ
ಅವಷ್ಟು ಹೇಳದ್ನಲ್ಲ, ಸುಮ್ಮನೆ ನಿಂತ್ರೆ ಅದು ದಾರಿ ಮೇಲೆ ಬಿದ್ದು ಹೋಗುದಿಲ್ವಾ?
ಮತ್ತೆ ಹತ್ ನೋಡುದು ಯಾಕೆ ನೀವು?
ಈ ಕಡೆ ತಿರುಗಿ ಹ್ಞೂ ಅಂತ ಹೇಳು.
ಯಾರು? ನಾನಲ್ಲ, ನಿನಗೆ ಹೇಳಿದ್ದವ.
ಭೂಭಾರಕನೇ ಭೂಭಾರಕನೇ.
ಅಂದ್ರೆ ಹಾ
ಹಾ ಅವ್ರ ಹತ್ರ ಅರ್ಥ ಕೇಳಿ.
ಅಲ್ಲ, ನಿನಗೆ ಹೇಳಿದ್ದಲ್ವಾ?
ನಿನಗೆ ಹೇಳಿದ್ದ ಅಲ್ಲ
ಭೂಭಾರಕಳೆ ಅಂತ ಹೇಳಿಲ್ಲ.
ಹಾ
ಅಲ್ಲ.
ಸ್ತ್ರೀಲಿಂಗ ಪುಲ್ಲಿಂಗ ವ್ಯತ್ಯಾಸ ಉಂಟು. ಅದು ಯಾವುದು ಸೇರಲಿಲ್ಲ ಅಂತ ನಪುಂಸಕಲಿಂಗ ನೀನು.
ಹೌದೇ?
ಏಯ್, ನೀನು ನಾಡಿನ ಸೇನಾ ನಾಯಕನೇನೋ?
ಓ
ಹೌದೌದು ಹೌದೌದು.
ನಿನ್ನ ಧೈರ್ಯ ಉಂಟು ನಿನಗೆ? ಒಂದು ನಾಡಿನ ದಂಡನಾಯಕನಾದಂತ ನೀನು ಹೇಗಿರಬೇಕಿತ್ತು?
ಹಾ ಹಾ
ನಿನ್ನ ಯೋಗ್ಯತೆಗೆ ಸರಿಯಾದಂತಹ ವ್ಯವಹಾರ.
ನಿನ್ನ ವರ್ಚಸ್ಸಿಗೆ ಸರಿಯಾದ ವ್ಯವಹಾರ, ನಿನ್ನ ಸಾಧನೆಗೆ ಸರಿಯಾದ ವ್ಯವಹಾರ ಮಾಡಬೇಕು.
ಹಾ ಹಾ ಆ
ಅದನ್ನ ಬಿಟ್ಟು ಆ ಹೆಣ್ಣು ಹೇಳಿದಂತ ಮಾತನ್ನ ಕೇಳಿಕೊಂಡು ಅವಳು ಹಾಕಿದ್ದ ತಾಳಕ್ಕೆ ತಕ್ಕಂತೆ ಕುಣಿತಾ ಇದ್ದಂತ ಆದ್ರೆ ನಿನ್ನಲ್ಲಿ ಗಂಡುತನವಿಲ್ಲ, ನೀನು ಗಂಡಲ್ಲ ಷಂಡ ಎಂಬುದಕ್ಕೆ ಅನುಮಾನ ಇಲ್ಲ.
ಹಾ ಆ ಆ ಆ ಏಯ್ ಏನಂದ ಇವ್ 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 ನಂಗೆ ಹಾಗೆ ಹೇಳುದ?
ಎಂತ ಹೇಳ್ದವ? ಏನಂದ? ಹಾ ಮತ್ತೆ
ಏ ನಿಂದು ನಿಂದು ಓ
ಏನ ನೋಡ, ಷಂಡ ಎಂದ ಷಂಡ ಎಂದ ಯಾಕೆ ಕೇಳು.
ಸುಮ್ಮನೆ ಹೇಗೆ?
ಗಂಡು ಮಕ್ಕಳ ಮುಖದಲ್ಲಿ ಸರಿಯಾದ ಮೀಸೆ ಇರಬೇಕು.
ಹಾ ಹಾ
ಮೀಸೆ ಇದ್ದಲ್ಲಿಗೆ ಅವನನ್ನು ಗಂಡು ಅಂತಲೂ ಕರೆಯುವುದಿಲ್ಲ.
ನೀ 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 ಅದೆಲ್ಲ ಹೇಳುದು ಬೇಡ.
ಆ ಅದೆಲ್ಲ ಬೇಡ. ಹೆಂಗೆ ಹೆಂಗೆ?
ನೀನ್ ಓ
ಅದೆಲ್ಲ ಬೇಡ. ಹೆಂಗೆ ಹೆಂಗೆ?
ನಾ ಹೇಳ್ತೇನೆ ತಾಯಿಯೇ, ನೀನ್
ಅದೆಲ್ಲ ಹೇಳ.
ಬಿಡ.
ಒಂದು ಕೆಲಸ ಮಾಡಿ, ಹೋಲ್ ಕೂತ್ಕೊಂಡು ಒಂದು ತಾಸಾದ್ರೂ ಕುಳಿತು ಸ್ವಲ್ಪ ತರಬೇತಿ ಮಾಡ್ಕೊಂಡು ಬನ್ನಿ, ಇನ್ನೊಂದು ತಯಾರಾಗುವುದಿಲ್ಲ.
ಹ ಹ ಹ
ಯಾರಿಗೆ ತರಬೇತಿ? ಯಾರಿಗೆ?
ನಮಗೂ ಅದೆಲ್ಲ ಬೇಕಾಗಿಲ್ಲ.
ಏಕಪಾಟಿ ಅವ, ಏಕಪಟ್ಟಿ ಅವ,
ಏಕ್ ಪಟ್ಟಿಯ ಯಾವ ಪಟ್ಟಿ?
ಏಕಪಾಟಿ.
ಹಾ ಹಾಗೆ ಆ ಬಟ್ಟಿ ಇಬ್ರೆ.
ಒಂದ್ಸಲ ಹೇಳಿದ್ರೆ ಸಾಕು. ಹೌದಾ?
ಏ ನನಗೇನಂದೇನೆ ಗೊಂಡಲ್ಲ ಅಂದ್ಯ.
ನಾನು ನೀನಿಬ್ರೆ. ಹಾ
ಹಾ,
ಹೇಮ ಇವನೇ ಪೂರ್ಣ ಉದುರು ಹೋಗಿದೆ, ಸ್ವಲ್ಪವಾದ್ರೂ ಬುದ್ಧಿ ಉಂಟ?
ತೋರ್ಸು ತೋರ್ಸು ತೋರ್ಸ ತೋರ್ಸ.
ಏ ಏ ನೋಡ
ಏನ
ಹೇಗೆ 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 ಹೇಗೆ?
ಪೌರುಷ ನೋಡ.
ಬಾಯಿ ಒಂದು ಹಂಗೆ ಮಾಡ್ಬೇಡ. ಹಾ ಇಷ್ಟೇ ಮಾಡು ಸಾಕು. ಹಾ ಹಾ
ಎಂತದ್ದು ಮೀಸೆ? ಅದು ಅದು ಮೀಸೆಯಾ?
ಹ್ಮ್
ಮೀಸೆ ಮೀಸೆ ಅಂದ್ರೆ ಹೇಗಿರ್ಬೇಕು?
ಹೇಗೆ?
ಮೀಸೆ ಯಾರಿಗಿರುವುದಿಲ್ಲ, ಯಾವ್ದಕ್ಕಿರುವುದಿಲ್ಲ.
ಹಾ
ಮನೆ ಮೂ ಒಲೆ ಮೂಲೆಯಲ್ಲಿ ಕುಳಿತಂತ ಬೆಕ್ಕಿಗೂ ಇದು ಮೀಸೆ ಇರ್ತದೆ, ಮನೆಯ ಮಾಡಿನಲ್ಲಿ ಹಾರಾಡುವಂತಹ ಜಿರ್ಲೆಗೂ ಮೀಸೆ ಇರ್ತದೆ, ಬಿಲದಿಂದ ಹೊರಬರುವಂತಹ ಹೆಗ್ಗಳಕ್ಕೂ ನಿನ್ನ ಹಾಗೆ ಮೀಸೆ ಇರ್ತದೆ.
ಹಾ ಹಾ
ಅದನ್ನು ಮೀಸೆ ಅಂತ ಕರೆಯುವುದಿಲ್ಲ. ಗಂಡು ಮಕ್ಕಳ ಮುಖದಲ್ಲಿ ಮೀಸೆ ಇರುವುದು ಹೇಗೆ ಕೇಳು, ಹೇಗಿರ್ಬೇಕು ಕೇಳು. ತಿದ್ದಿ ತೀಡಿದಂತ ಇಂಥ ಮೀಸೆಯಾಗಿರ್ಬೇಕು, ಅದಕ್ಕೆ ಪೌರುಷದ ಪತಾಕೆ ಅಂತ ಕರೀತಾರೆ ಮೂರ್ಖ.
ಅದೆಲ್ಲ ಬೇಡ ಈಗ, ಅದೆಲ್ಲ ಬೇಡ. ಸರಿ ಆಯ್ತಾ?
ನೀನ್ ಓ ಎಲ್ಲ ಬೇಡ ಆಯ್ತಾ?
ಹಾ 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 ಹಾ. ನಾ ಮಾತಾಡ್ತೇನೆ, ನಾ ಮಾತಾಡ್ತೇನೆ. ಎಂತದ್ದು? ನಿನ್ನ ಮುಖದಲ್ಲಿರೋದು ಮಾತ್ರ ಪೌರುಷದ ಪತಾಕೆ, ಮೀಸೆ.
ಇದೇ ಮೀಸೆ.
ಹಾಗ ಹಾಗಾದ್ರೆ ಇದೆಂತದ್ದು?
ಏ ಎಂತದ್ದ ಎಂತದ್ದ ಇದ್ದಿ ಅಂತದ್ದ ನೋಡ.
ಇದೆಂತದ್ದ ಇದೆಂತದ್ದು ಹೇಳ, ಎಂತದ್ದು? ಆ ಬಾಯಿ ಒಂದು ಹಂಗೆ ಮಾಡ್ಬೇಡ.
ಅಷ್ಟು ಹೇಳಿದ್ರೆ ನನಗೆ ಇಷ್ಟು ಹೇಳಲಿಕ್ಕೆ ಆಗುದಿಲ್ವಾ? ಇದೆಂತ ಹೇಳ್ಬೇಕಾ?
ಹೇಳು,
ನಿಜವಾಗಿ ಒಳ್ಳೆ ಶಬ್ದ ಹಾಕಿ ಹೇಳ್ಬೇಕಾ, ಗ್ರಾಮ್ಯವಾಗಿ ಹೇಳ್ಬೇಕಾ?
ನಿಂಗೆ ಯಾವ್ದು ಅನುಕೂಲ ನೋಡು.
ನಿಂಗೆ ಯಾವ್ದು ಅನುಕೂಲ ಅದನ್ನೇ ಮಾತಾಡು.
ನಿನಗೆ ಹೋಲಿಕೆ ಆಗುವಾಗ ಹೇಳ್ತೇನೆ,
ಹ್ಮ್
ಏಯ್
ಗ್ರಾಮ್ಯವಾಗಿ ಹೇಳ್ತೇನೆ.
ಹಾ
ಇದು ಬೆಕ್ಕು ಹಿಡಿಸುಡಿ ಕಚ್ಚಿಕೊಂಡು ಉಂಟು ಅಂತ ಹೇಳ್ತಾರಲ್ಲ, ಹಾಗುಂಟು ನೀನು ಮೀಸೆ.
ಏಮ್ಮ ಇದೆಲ್ಲ ಬೇಕೇನೆ?
ಓ ಹೇಳಿ ಆಯ್ತಲ್ಲ, ತಕೊಂಡ್ಬಿಡು.
ಹೌದಾ?
ಹಾ ಚೂರ್ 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 ಚೂರ್.
ಎಂತ ಜೋರಾಗುದಾ?
ಹಾ ಪಾಪಿ ಒದ್ಬೇಡ. ಹಾ
ಏನ್ ಏನಂದವ? ಏನ್ ಏನು?
ನಿನ್ನ ಸ್ಥಾನಮಾನಕ್ಕೆ ಸರಿಯಾಗಿ ವ್ಯವಹಾರವನ್ನು ಮಾಡಿದ್ರೆ ಒಳ್ಳೆಯದು.
ಆ ಆ
ಇಲ್ಲ ಸೇನಾ ನಾಯಕನೆಂಬುದನ್ನು ಮರೆತು ಸಾಮಾನ್ಯ ಒಬ್ಬ ಪ್ರಜೆ ಆದ್ರೂ ಸಹ ಕೈ ಮುಂದೆ ಬಂದು ನೆನಪಿಟ್ಟುಕೋ.
ಆ ಆ ಯಾರು?
ನಾನು
ಎಲ್ಲವೋ ಎನ್ನನ್ನು ಪಾಪಿ ಎಂದೆಯೋ?
ಮತ್ ನಿಂಗೆ ಪದ್ಯ ಇಲ್ಲ. ಶೈಲಿ ಎಲ್ಲವೂ ನನ್ನನ್ನು ಪಾಪಿ ಎಂದೆ. ಪದ್ಯ ಉಂಟಾ?
ಅಷ್ಟೆಲ್ಲ ಅಷ್ಟೆಲ್ಲ ಮಾಡ್ಲಿಲ್ಲ ಇವತ್ತು.
ಪದ್ಯ ಉಂಟಾ?
ಇಲ್ಲ ಪ್ರಭು.
ಹೋಗ್ತೀಯ ನಿನ್ನ ತಲೆ ಕಡಿಬೇಕಾ ಹೇಳು. ಏ ಬೇಕು.
ನೀವೆಲ್ಲೋದು
ಹೇಮ ಎಲ್ವಂತೆ
ಎಂತದ್ದು ನಿಂಗೆ ಹೇಳುದು?
ಎಂತದ್ದೆ?
ನೀನ್ ಮಾನ ಮರ್ಯಾದೆ ಉಂಟು ನಿಂಗೆ?
ಯಾಕೆ ಯಾಕೆ ಯಾರು?
ನೀನ್ ಯಾರು ಯಾರು?
ಸೇನೆಯ ದಂಡನ.
ಬರೀ ಹೇಳಲಿಕ್ಕಲ್ಲ, ಅದು ಹಾಗೆ ಇರಬೇಕು.
ಮತ್ತೆ ನೋಡು ಗೊತ್ತ ಏನು ಇಲ್ಲ, ಏನು ಇಲ್ಲ, ಬಡ್ತಾ
ನೋಡು, ಅವನ್ ಅವನ ಕೈಯಲ್ಲಿ ಏನಾದ್ರೂ ಉಂಟಾ? ನಿ ನಿರಾಯುಧನಾಗಿದ್ದಾನೆ ಅವನು. ತಲೆ ನೀನು ಕಡಿತಿ, ನನಗೆ ಗೊತ್ತುಂಟು, ನನಗೆ ಗೊತ್ತುಂಟು.
ಕೊಡ್ ಕೊಡ್ತೇ ಹೋಗ್ತೇನೆ. ಮತ್ತೆ ಬಿಡುವ ಪ್ರಶ್ನೆ ಇಲ್ಲ.
ಎಲ್ಲಿಯಾದ್ರೂ ಕಡಿದೆ ಅಂತ ಆದ್ರೆ ಇವ್ ಇವರೆಲ್ಲ ಏನ್ ಹೇಳಲಿಕ್ಕಿಲ್ಲ, ಆ ರುದ್ರಭೂಷಣನ ಮಂಡೆ ಸರಿ ಇಲ್ಲ.
ಏನ್ ಹೇಳ್ತಾರೆ?
ಯಾಕೆ ನಿರಾಯುಧನ ತಲೆ ಕಡಿತಾನೆ ಅಂತ ಆದ್ರೆ ಇವನು ಯಾವ ಸೀಮೆಯ ಸೇನಾಧಿಪತಿ ಅಂತ ಹೇಳಿ ಆಕ್ಷೇಪ ಬರುವುದಿಲ್ವೇನಾ?
ಯಾಕೆ ಹೇಮ?
ನಾವು ಏನೇ ಮಾಡಿದ್ರು ಆಕ್ಷೇಪಕ್ಕೆ ಎಡೆ ಮಾಡಿಕೊಡಬಾರದು.
ಅದು ನಿಜ ಅಲ್ಲವೇ ಹೇಮ?
ಹಾಗಾದ್ರೆ ಎಂತ ಮಾಡುವುದೀಗ?
ಏನ್ ಮಾಡುವ?
ಕತ್ತಿ ಕಾಳಗಲ್ಲ, ಮಲ್ಲ ಯುದ್ಧ.
ಹಾಗಾದ್ರೆ ಯುದ್ಧ ಹೇಗೆ? ಎಂತದೇ ಮಾಡ್ರಿ ಯುದ್ಧ?
ನೀ ನೀ ಮಾಡ್ರೆ ಮಾಡ್ರಿ ಯುದ್ಧ ಅದು, ಅದಲ್ಲ ಮಲ್ಲ ಯುದ್ಧ.
ಎಂತದ್ದೇ? ಮಲ್ಲ ಯುದ್ಧ, ಮುಷ್ಟಿ ಯುದ್ಧ.
ಹಾ, ಸರಿ ಮಾಡಿ ಬಿಡ್ಬೇಡ.
ಆ
ಮನೆಯ
ತೈತ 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 ಬಳಿರ ಬಳಿರ ನಿನ್ನ ದರ್ಪ ಬಳಿರ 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 ನಿನ್ನ ದರ್ಪ ಇಳಿಸಿ ತೋರುವೆ, ದರ್ಪ ಇಳಿಸಿ ತೋರುವೆ, ಮನವನಾಳುವ ಪರಗುಣವ ತಿಳಿಸಿ ಹೋಗುವೆ.
ಹೇಮ, ರಾಜಕುಮಾರಿಯಾದಂತ ನೀನು ಎಲ್ಲವರನ್ನು ಕುಣಿಸ್ತೇನೆ, ಎಲ್ಲವರನ್ನು ಆಡಿಸ್ತೇನೆ ಎಂಬ ಅಹಂಕಾರ ಎನ್ನುವುದು ಅತಿ ಆಯ್ತು, ನೆನಪಿಟ್ಟುಕೋ. ಹೆಣ್ಣು ಸಮಾಜದಲ್ಲಿ ಹೇಗಿರಬೇಕು ಹಾಗಿದ್ದರೆ ಮಾತ್ರ ಚಂದ. ಹೆಣ್ತನಕ್ಕೆ ಮೀರಿದಂತ ವ್ಯವಹಾರವನ್ನು ಹೆಣ್ಣು ಮಾಡ್ತಾಳಂತಾದ್ರೆ ಹೆಣ್ಣು ಅಲ್ಲದ ಗಂಡು ಅಲ್ಲ ಗಂಡು ಅಂತ ಕರೆಯುವುದು. ರಾಜಕುಮಾರಿಯಾದಂತ ನೀನು ಮತ್ತೊಬ್ಬರಿಗೆ ಆದರ್ಶವಾಗಿ ನಿಲ್ಲಬೇಕಿತ್ತು. ಅಂತಹ ನೀನು ಮೊನ್ನೆ ದಿವಸ ನಿನ್ನ ಕೈ ನಾನು ಮುಟ್ಟಿದೆ ಎಂಬ ಒಂದೇ ಒಂದು ಕಾರಣಕ್ಕೆ ಬೇಕಾಗಿ ಸತ್ಯಾಸತ್ಯತೆಯನ್ನು ತಿಳಿದುಕೊಳ್ಳದೆ ನನ್ನ ಕೆನ್ನೆಗೆ ಹೊಡೆತೀಯ ನೀನು? ನನ್ನ ಕೆನ್ನೆಗೆ ಹೊಡೆತೀಯ? ನನ್ನ ಸ್ವಭಾವ ನಿನಗೆ ಗೊತ್ತಿಲ್ಲ. ಕೊಟ್ಟದ್ದನ್ನು ಇಟ್ಟುಕೊಂಡಂತಹ ಅಭ್ಯಾಸ ಇಲ್ಲವೇ ಇಲ್ಲ. ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಕೆಲಸವನ್ನು ಒಬ್ಬಾತ ಮಾಡ್ತಾನಂತಾದ್ರೆ ಅದಕ್ಕೆ ಪ್ರತೀಕಾರವನ್ನು ತೀರಿಸಿಕೊಳ್ಳದ ಹೋದಂತಹ ಇತಿಹಾಸ ನಿರಂಜನನ ಬದುಕಿನಲ್ಲಿಲ್ಲ. ಆವತ್ತಿನ ಹೊಡೆದು ಒಂದ ಕೆನ್ನೆಗಲ್ವಾ, ಒಂದು ಕೆನ್ನೆಗಲ್ವಾ ಹೊಡೆದದ್ದು. ಈಗ ನಾನು ಹೊಡೆಯುವುದು
ಜೀವನ ಜೋಕಾಲಿ ದೇವನ ಸೋವಾಲಿ, ಜೀವಿಯ ಜೀವನ ತೇಲುತ್ತ ಮುಳುಗುವ ಹಂಸದ ಪಲ್ಲಕ್ಕಿ, ಹಂಸದ ಪಲ್ಲಕ್ಕಿ.
ಅರಳುವ ಮಲ್ಲಿಗೆ ವಲ್ಲರಿಗೆ ಮಾಮರವಾಗಿದೆ ಪಲ್ಲಕ್ಕಿ, ಹರಿಯುವ ನದಿಯ ಜೀವನಕ್ಕೆ ಶರದಿಯ ಮಡಿಲೆ ಪಲ್ಲಕ್ಕಿ. ಧರೆಯುಳು ಜನಿಸಿದ ಜೀವಿಯ ಜೀವನ ಬ್ರಹ್ಮನ hamsa pallakki, ಬ್ರಹ್ಮನ hamsa pallakki, hamsa pallakki.
ನೆನಪಿಟ್ಟುಕೋ.